Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ಐಶ್ವರ್ಯಕ್ಕೆ ಅಂಟಿಕೊಳ್ಳಬೇಡ, ಅದು ನಿನ್ನ ಧ್ಯೇಯವಾಗಿರಬಾರದು. ನಿನ್ನ ಗುರಿ ನಿಶ್ಚಿತವಾಗಿರಬೇಕು, ಅದರಿಂದ ಹಿಂದೆ ಸರಿಯಬಾರದು. ಯಾವುದಾದರೂ ಅಡ್ಡ ಬಂದಾಗ್ಯೂ ಸಹ ನಿನ್ನ ಗುರಿಯನ್ನು ಸಾಧಿಸಬೇಕು. ಪ್ರಪಂಚದಲ್ಲಿ ಸಕಲ ಜೀವರಾಶಿಗಳಲ್ಲಿಯೂ ನೀನು ಪ್ರೀತಿ ಬೆಳೆಸಿಕೊ, ನಿನ್ನಲ್ಲಿ ಪ್ರೀತಿ ಉಂಟು ಮಾಡಿಕೊ. ಪ್ರೀತಿ ಎಂಬುದು ಎಲ್ಲರನ್ನೂ ಜಯಿಸಬಲ್ಲದು. ಪ್ರೀತಿಯಿಂದ ಮಾತ್ರವೇ ಇದು ಸಾಧ್ಯ. ದೇವರೆಡೆಗೆ ನಿನ್ನ ಪ್ರೀತಿ ಬೆಳೆದಷ್ಟು ನಿನಗೆ ದೇವರ ದಯೆ ಬೆಳೆಯುತ್ತಾ ಹೋಗುತ್ತದೆ. ಪ್ರೀತಿ ನಿನ್ನ ಗುಣದಲ್ಲಿ ಬದಲಾವಣೆ ತರುತ್ತದೆ. ಜೈ ಸಾಯಿರಾಮ್.